ಹಲೋ, ನಮಸ್ತೆ ಎಲ್ಲರಿಗೂ. ಬಿಗ್ ಬಾಸ್ ಬಿಗ್ ಬಾಸ್ ನೋಡ್ತಾ ಇದ್ದೀರಲ್ಲ, ಹನ್ನೊಂದು ಸೀಸನ್ಗಳು ಎಷ್ಟು ಖುಷಿ ಕೊಟ್ಟಿತ್ತು ನಮಗೆ ಬಿಗ್ ಬಾಸು. ಆದರೆ ಈ ಬಿಗ್ ಬಾಸ್ ಅಂತೂ ತುಂಬ ಸಪ್ಪೆ ಅನ್ನಿಸ್ತಾ ಇದೆ. ನಿಜವಾಗ್ಲೂ ನೋಡೋದಕ್ಕೆ ಬೇಜಾರಾಗ್ತಾಯಿದೆ. ಸರ್ ಸುದೀಪ್ ಸರ್, ಸ್ವಲ್ಪ ಈ ಗಿಲ್ಲಿಗೆ ಮತ್ತು ಈ ರಕ್ಷಿತಾಗೆ ಸ್ವಲ್ಪ ತಿಳಿ ಹೇಳಿ, ಚುರುಕು ಮುಟ್ಟಿಸಿ ಸ್ವಲ್ಪ. ಇವರಿಗೆ ಜನಬೆಂಬಲ ಇದೆ ಅಂತ ಹೇಳ್ಬಿಟ್ಟು ಹೇಗಂದ್ರೆ ಹಾಗಾಡ್ತಾ ಇದ್ದಾರೆ ಬಿಗ್ ಬಾಸಲ್ಲಿ. ಇದು ನಿಜವಾಗ್ಲೂ ಸರಿಯಲ್ಲ. ಅಷ್ಟೋ ಎಷ್ಟೋ ಚೆನ್ನಾಗಿ ಆಡ್ತಾ ಇದ್ದ ಕಂಟೆಸ್ಟೆಂಟ್ಗಳೆಲ್ಲ ಹೊರಗಡೆ ಹೋಗ್ಬಿಟ್ರು. ಇನ್ನು ಇಲ್ಲಿರೋತಕ್ಕಂಥವೆಲ್ಲ ಬರೀ ಸಪ್ಪೆ ಮುಖಗಳೇ. ಇನ್ನು ಈ ವಾರ ಅಂತೂ ಮಾಳು ಮತ್ತು ಸ್ಪಂದನ ಕ್ಯಾಪ್ಟನ್ ಆಗಿದ್ದಾರೆ. ದೇವರೇ ಗತಿ. ಈ ರಕ್ಷಿತಾ ಬಗ್ಗೆ ಧ್ರುವಂತ್ ಹೇಳಿರೋದು ನಿಜವಾಗ್ಲೂ ಸರಿ ಅನಿಸುತ್ತೆ. ಅವಳಿಗೆ ಎಲ್ಲ ತಿಳುವಳಿಕೆನೂ ಇದೆ, ಎಲ್ಲ ಗೊತ್ತಾಗುತ್ತೆ ಅವಳಿಗೆ. ಆದರೆ ಅವಳು ಮಾಡ್ತಾ ಇರೋದಂತೂ ನಾನೇ ಸರಿ ಮಾಡ್ತಾ ಇರೋದು, ಎಲ್ಲ ನಾನು ಮಾಡ್ತಾ ಇರೋದೆಲ್ಲ ಸರಿ ಅನ್ನೋ ಥರ ಆಡ್ತಾ ಇದ್ದಾರೆ. ಈ ಗಿಲ್ಲಿನಂತೂ ಅದು ಹೇಗೆ ಸಹಿಸ್ಕೊಂಡಿದ್ದಾರಪ್ಪ ದೇವ್ರಿಗೆ ಗೊತ್ತು. ಇನ್ನು ಮುಂದೆ ಆದ್ರೂ ಬಿಗ್ ಬಾಸ್ನ ನೋಡೋ ಥರ ಬರಲಿ ಅಂತ ನಿಜವಾಗ್ಲೂ ಆಶಿಸ್ತೀವಿ. ದಯವಿಟ್ಟು.